ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನಿಂದ ಖರನ ನಿಂದನೆ, ಖರನ ಕಠೋರವಾದ ಪ್ರತ್ಯುತ್ತರ, ಖರನಿಂದ ಗದಾಪ್ರಹಾರ, ಶ್ರೀರಾಮನಿಂದ ಅದರ ಖಂಡನೆ ಎಂಬ 29ನೆಯ ಸರ್ಗಕ್ಕೆ ಸ್ವಾಗತ. ಖರಂತು ವಿರಥಂ ರಾಮೋ ಗದಾಪಾಣಿಮವಸ್ಥಿತಂ ಮೃದುಪೂರ್ವಂ ಮಹಾತೇಜ ಪರುಷಂ ವಾಕ್ಯಮಬ್ರವೀತ್. ರಥವಿಲ್ಲದೆ ಗದೆಯನ್ನು ಹಿಡಿದು ನೆಲದಲ್ಲಿಯೇ ನಿಂತಿದ್ದ ಖರನೊಡನೆ ಶ್ರೀರಾಮನು ಮೃದುವಾಗಿಯೂ ಮತ್ತು ಕಠಿಣಾರ್ಥಯುಕ್ತವಾಗಿಯೂ ಇದ್ದ ಮಾತುಗಳನ್ನು ಹೇಳತೊಡಗಿದನು. ರಾಕ್ಷಸ ಶ್ರೇಷ್ಠನೇ, ರಥ ಗಜಾಶ್ವ ಪದಾತಿ ಸೈನಿಕರ ಅಧಿಪತಿಯಾಗಿರುವ ನೀನು ಸಕಲ ಲೋಕ ನಿಂದ್ಯವಾದ ದಾರುಣವಾದ ಕಾರ್ಯಗಳನ್ನೇ ಮಾಡುತ್ತಿರುವೆ. ಉದ್ವೇಜನಿಯೋ ಭೂತಾನಾಂ ನೃಶಂಸ ಪಾಪಕರ್ಮಕೃತ ತ್ರಯಾಣಾಮಪಿ ಲೋಕಾನಾಂ ಈಶ್ವರೋಪಿ ನತಿಷ್ಠತಿ. ಪ್ರಾಣಿಗಳಿಗೆ ಭಯವನ್ನುಂಟು ಮಾಡುವ ಕ್ರೂರಿಯಾದ ಪಾಪಕರ್ಮಗಳನ್ನು ಮಾಡುವ ಮನುಷ್ಯರು ಮೂರು ಲೋಕಗಳಿಗೂ ಸ್ವಾಮಿಯಾಗಿದ್ದರೂ ಹೆಚ್ಚು ಕಾಲ ಉಳಿಯುವುದಿಲ್ಲ. ಕರ್ಮಲೋಕ ವಿರುದ್ಧಂತೂ ಕುರ್ವಾಣ ಕ್ಷಣದಾಚರ ತೀಕ್ಷ್ಣಂ ಸರ್ವಜನೋ ಹಂತಿ ಸರ್ಪಂ ದುಷ್ಟಮಿವಾಗತಂ. ರಾತ್ರಿಂಚರನೆ, ದುಷ್ಟ ಸರ್ಪವು ಬಂದಿತೆಂದರೆ ಅದನ್ನು ಎಲ್ಲ ಜನರು ಸೇರಿ ಕೊಂದು ಹಾಕುವಂತೆ ಲೋಕ ವಿರುದ್ಧವಾದ ಕ್ರೂರವಾದ ಕರ್ಮಗಳನ್ನು ಮಾಡುವವನನ್ನು ಎಲ್ಲರೂ ಕೊಂದು ಹಾಕುತ್ತಾರೆ. ಲೋಭಾತ್ ಪಾಪ ಲೋಪಾನಿ ಕುರ್ವಾಣ ಕಾಮಾದ್ವಾ ಯೋನ ಬುಧ್ಯತೆ ಭ್ರಷ್ಟ ಪಶ್ಯತಿ ತಸ್ಯಾಂತಂ ಬ್ರಾಹ್ಮಣಿ ಕರಕಾದಿವ. ಪರಿಣಾಮವನ್ನು ತಿಳಿಯದೆ ಲೋಭದಿಂದಾಗಲಿ ಕಾಮದಿಂದಾಗಲಿ ಪಾಪ ಕರ್ಮಗಳನ್ನು ಮಾಡುವವನು ಐಶ್ವರ್ಯ ಭ್ರಷ್ಟನಾಗಿ ಆಲಿಕಲ್ಲನ್ನು ತಿಂದು ಸಾಯುವ ಜಿಗಣೆಯಂತೆ ತನ್ನ ವಿನಾಶವನ್ನು ತಾನೇ ಕಾಣುತ್ತಾನೆ. ಮಹಾಭಾಗರಾದ ಧರ್ಮಚಾರಿಗಳಾದ ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿದ್ದ ತಪಸ್ವಿಗಳನ್ನು ಕಾರಣವಿಲ್ಲದೆ ಸಂಹರಿಸುತ್ತಿದ್ದುದರಿಂದ ಯಾವ ಫಲವನ್ನು ಪಡೆಯುವೆ ಎಂಬುದು ನಿನಗೆ ತಿಳಿದಿರುವುದೇ. ನಚಿರಂ ಪಾಪಕರ್ಮಾಣ ಕ್ರೂರ ಲೋಕ ಜುಗುಪ್ಸಿತಾಃ ಐಶ್ವರ್ಯಂ ಪ್ರಾಪ್ಯತಂತಿ ಶೀರ್ಣಮೂಲ ಇವ ದ್ರುಮಾಹ. ಪಾಪಕರ್ಮಿಗಳು ಕ್ರೂರಿಗಳು ಜನರ ಮನಸ್ಸಿನಲ್ಲಿ ಭಯವನ್ನು ಹುಟ್ಟಿಸುವವರು ಯಾವುದಾದರೂ ಮೂಲದಿಂದ ಐಶ್ವರ್ಯವನ್ನು ಸಂಪಾದಿಸಿದ್ದರೂ ಬೇರುಗಳೇ ಒಣಗಿ ಹೋದ ವೃಕ್ಷದಂತೆ ಹೆಚ್ಚು ಕಾಲ ಬದುಕಿರುವುದಿಲ್ಲ. ಅವಶ್ಯಂ ಲಭತೆ ಜಂತು ಫಲಂ ಪಾಪಸ್ಯ ಕರ್ಮಣಃ ಘೋರಂ ಪರ್ಯಾಗತೆ ಕಾಲೇ ದ್ರುಮ ಪುಷ್ಪಮಿವಾರ್ತವಂ. ಪಾಪಕರ್ಮಿಯು ಕಾಲವು ಪಕ್ವವಾದಾಗ ಆ ಪಾಪಕ್ಕೆ ತಕ್ಕುದಾದ ಘೋರ ಫಲವನ್ನು ಅನುಭವಿಸಿಯೇ ತೀರುತ್ತಾನೆ. ಋತುವು ಅಂದರೆ ವಸಂತವು ಬಂದೊಡನೆಯೇ ವೃಕ್ಷಗಳು ಹೂಗಳಿಂದ ತುಂಬುವ ಕಾಲವು ಪರಿಪಕ್ವವಾದೊಡನೆಯೇ ಅದರ ಫಲವನ್ನು ಪಡೆದೇ ತೀರುತ್ತಾನೆ.
ನಚಿರಾತ್ ಪ್ರಾಪ್ಯತೆ ಲೋಕೆ ಪಾಪಾನಾಂ ಕರ್ಮಣಾಂ ಫಲಂ ಸವಿಷಾಣಮಿವಾನ್ನಾನಾಂ ಭುಕ್ತಾನಾಂ ಕ್ಷಣದಾಚರ. ವಿಷಮಿಶ್ರಿತವಾದ ಆಹಾರವನ್ನು ತಿನ್ನುವವನು ಎಷ್ಟು ಬೇಗ ಎಷ್ಟು ಬೇಗ ಅದರ ಫಲವನ್ನು ಪಡೆಯುವರೋ ಅಷ್ಟೇ ಶೀಘ್ರವಾಗಿ ಅತ್ಯುತ್ಕಟವಾದ ಪಾಪಕರ್ಮಗಳನ್ನು ಮಾಡಿದವನು ಅದರ ಫಲವನ್ನು ಪಡೆದುಕೊಳ್ಳುತ್ತಾನೆ. ಪಾಪಮಾಚರತಾಂ ಘೋರಂ ಲೋಕಸ್ಯ ಪ್ರಿಯಮಿಚ್ಛತಾಮಿಚ್ಛತಾಂ ಅಹಮಾಸಾದಿತೋ ರಾಜ್ಞಾ ಪ್ರಾಣಾನ್ ಪ್ರಾಣಾನ್ ಹಂತು ನಿಶಾಚರ. ನಿಶಾಚರನೆ, ಘೋರವಾದ ಪಾಪಗಳನ್ನು ಮಾಡುವವರ ಮತ್ತು ಜನರಿಗೆ ಅಹಿತವನ್ನು ಬಯಸುವವರ ಸಂಹಾರಕ್ಕಾಗಿಯೇ ರಾಜನಾದ ದಶರಥನಿಂದ ನಿಯುಕ್ತನಾಗಿ ಇಲ್ಲಿಗೆ ಬಂದಿರುತ್ತೇನೆ. ಈಗ ನಾನು ಪ್ರಯೋಗಿಸುವ ಚಿನ್ನದ ಆಭೂಷಣಗಳನ್ನು ಹೊಂದಿರುವ ಬಾಣಗಳು ನಿನ್ನನ್ನು ಸೀಳಿಕೊಂಡು ಹಾವುಗಳು ಹುತ್ತವನ್ನು ಬಿಟ್ಟು ಹೊರಬರುವಂತೆ ನಿನ್ನ ಶಿಂದ ಹೊರಬಂದು ಭೂಮಿಯ ಮೇಲೆ ಬೀಳುತ್ತವೆ. ನೀನು ಈ ದಂಡಕಾರಣ್ಯದಲ್ಲಿ ಧರ್ಮಚಾರಿಗಳಾದ ಯಾವ ಋಷಿಗಳನ್ನು ಭಕ್ಷಿಸಿದೆಯೋ ಅವರನ್ನೇ ಅನುಸರಿಸಿ ಸೈನ್ಯ ಸಮೇತನಾಗಿ ನೀನು ಯಮಾಲಯಕ್ಕೆ ಹೋಗುವೆ. ಅದ್ಯತ್ವಾಂ ನಿಹತಾಂ ಬಾಣೈ ಪಶ್ಯಂತು ಪರಮರ್ಷಯಃ ನಿರಯಸ್ಥಂ ವಿಮಾನಸ್ಥಂ ವಿಮಾನಸ್ಥ ಯೇ ತ್ವಯಾ ಹಿಂಸಿತಾ ಪುನಃ ಪುರ. ನಿಶಾಚರಣೆ, ಹಿಂದೆ ನಿನ್ನಿಂದ ಕೊಲ್ಲಲ್ಪಟ್ಟು ಈಗ ದಿವ್ಯ ಶರೀರಗಳನ್ನು ಹೊಂದಿ ನಮ್ಮ ಯುದ್ಧವನ್ನು ನೋಡಲು ವಿಮಾನಾರೂಢರಾಗಿ ಬಂದಿರುವ ಪರಮ ಋಷಿಗಳು ಈಗ ನೀನು ನನ್ನ ಬಾಣಗಳಿಂದ ಹತನಾಗುವುದನ್ನು ಮತ್ತು ನರಕದಲ್ಲಿ ಇರುವುದನ್ನು, ನರಕ ಸದೃಶವಾದ ದುಃಖದಲ್ಲಿ ಇರುವುದನ್ನು ನೋಡಲಿ. ರಾಕ್ಷಸಾಧಮನೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ನನ್ನನ್ನು ಪ್ರಹರಿಸು, ಸಂಹರಿಸುವ ಪ್ರಯತ್ನವನ್ನು ಮಾಡು. ಈಗಲೇ ನಾನು ತಾಳೆ ಹಣ್ಣನ್ನು ಕೆಳಕ್ಕೆ ಕೆಡಹುವಂತೆ ನಿನ್ನ ತಲೆಯನ್ನು ಕೆಳಗುರುಳಿಸುತ್ತೇನೆ. ಶ್ರೀರಾಮನು ಖರನಿಗೆ ಹೀಗೆ ಹೇಳಲು ಕ್ರುದ್ಧನಾಗಿದ್ದ ಕೆಂಗಣ್ಣನಾಗಿದ್ದ ಖರನು ವಿಕಟಾಟ್ಟಹಾಸದಿಂದ ಗಹಗಹಿಸಿ ನಗುತ್ತಾ ಹೇಳಿದನು, ದಶರಥ ಪುತ್ರನೇ, ನೀನು ಸಾಧಾರಣರಾದ ರಾಕ್ಷಸರನ್ನು ಯುದ್ಧದಲ್ಲಿ ಸಂಹರಿಸಿ ಆತ್ಮಶ್ಲಾಘನೆಯನ್ನೇಕೆ ಮಾಡಿಕೊಳ್ಳುತ್ತಿರುವೆ? ನೀನು ಪ್ರಶಂಸೆಗೆ ಖಂಡಿತವಾಗಿಯೂ ಯೋಗ್ಯನಾಗಿಲ್ಲ. ವಿಕ್ರಾಂತ ಭವಂತಿ ನರರ್ಷಭಾಹ ಕಥಯಂತಿ ನತೇ ಕಿಂಚಿತ್ ತೇಜಸ ಸ್ವೇನ ಗರ್ವಿತಾಹ. ಅತ್ಯಂತ ಪರಾಕ್ರಮಶಾಲಿಗಳಾದ ಮಹಾಬಲಿಷ್ಠರಾದ ಪುರುಷ ಶ್ರೇಷ್ಠರು ತಮ್ಮ ಬಲ, ಶೌರ್ಯ, ಪರಾಕ್ರಮಗಳ ವಿಷಯವಾಗಿ ಅತಿ ಗರ್ವಿತರಾಗಿ ಯಾವ ಮಾತನ್ನು ಆಡುವುದಿಲ್ಲ. ಪ್ರಾಕೃತ ಸ್ವಕೃತಾತ್ಮಾನೋ ಲೋಕೆ ಕ್ಷತ್ರಿಯ ಪಾಂಸನಾಹ ನಿರರ್ಥಕಂ ವಿಕಥಂತೆ ಯಥಾ ರಾಮ ವಿಕಥಸೆ. ರಾಮ, ಯುದ್ಧದಲ್ಲಿ ಯಾವ ವಿಧವಾದ ಕೌಶಲವೂ ಇಲ್ಲದಿರುವ ಜಿತೇಂದ್ರಿಯರಲ್ಲದ ಕ್ಷತ್ರಿಯ ಕುಲ ಕಳಂಕರು ಮಾತ್ರವೇ ನೀನು ಬಡಾಯಿ ಕೊಚ್ಚಿಕೊಳ್ಳುತ್ತಿರುವಂತೆ ಪ್ರಶಂಸೆಯನ್ನು ಮಾಡಿಕೊಳ್ಳುತ್ತಾರೆ. ಕುಲಂ ವ್ಯಪದಿಶನ್ವೀರ ಸಮರೇ ಕೋಭಿಧಾಸ್ಯತಿ ಮೃತ್ಯುಕಾಲೇತು ಸಂಪ್ರಾಪ್ತೆ ಸ್ವಯಂ ಪ್ರಸ್ತವೇ ಸ್ತವಂ. ಯುದ್ಧವೆಂದರೆ ಮರಣವು ಸನ್ನಿಹಿತವಾದ ಕಾಲ. ಆ ಕಾಲವು ಬಂದಿರುವಾಗ ಪರಸ್ಪರವಾಗಿ ಆಯುಧ ಪ್ರಹಾರಗಳ ಹೊರತಾಗಿ ಬೇರೆ ಬೇರೆಯ ಪ್ರಸ್ತಾಪಕ್ಕೆ ಅವಕಾಶವಿಲ್ಲದಿರುವಾಗ ಯಾವ ವೀರನು ತಾನೇ ತನ್ನ ಕುಲೀನತೆಯನ್ನು ಪ್ರಕಟಪಡಿಸುತ್ತಾ ನಿನ್ನಂತೆ ಆತ್ಮ ಪ್ರಶಂಸೆಯನ್ನು ಮಾಡಿಕೊಳ್ಳುತ್ತಾನೆ. ಚಿನ್ನದಂತೆಯೇ ಬಣ್ಣವಿರುವ ಲೋಹವು ಪುಟಕ್ಕೆ ಹಾಕಿದೊಡನೆಯೇ ಅದರ ನಿಜ ಸ್ವರೂಪವು ತಿಳಿಯುವಂತೆ ನೀನು ಬಡಾಯಿ ಕೊಚ್ಚಿದ್ದರಿಂದ ನಿನ್ನ ಸಣ್ಣತನದ ಪ್ರದರ್ಶನವಾಯಿತು. ಸಕಲ ವಿಧವಾದ ಗೈರಿಕಾದಿ ಧಾತುಗಳಿಂದಲೂ ಪೂರ್ಣವಾಗಿರುವ ಮತ್ತು ಭೂಮಂಡಲವನ್ನೇ ಧರಿಸಿರುವ ಪರ್ವತದೋಪಾದಿಯಲ್ಲಿ ಅಚಲನಾಗಿ ಗದೆಯನ್ನು ಹಿಡಿದು ನಿಂತಿರುವ ನನ್ನನ್ನು ನೀನು ನೋಡುತ್ತಿಲ್ಲವೇ? ಪಾಶವನ್ನು ಹಿಡಿದಿರುವ ಯಮನೋಪಾದಿಯಲ್ಲಿ ಗದೆಯನ್ನು ಹಿಡಿದು ನಿಂತಿರುವ ನಾನು ನಿನ್ನ ಮತ್ತು ಈ ಮೂರು ಲೋಕಗಳಲ್ಲಿರುವ ಎಲ್ಲ ಪ್ರಾಣಿಗಳ ಪ್ರಾಣಗಳನ್ನು ಅಪಹರಿಸಲು ಸಾಕಷ್ಟು ಪರಾಕ್ರಮವುಳ್ಳವನಾಗಿರುವೆನು. ನಿನಗೆ ನನ್ನ ಪರಾಕ್ರಮದ ವಿಷಯದಲ್ಲಿ ಹೇಳಬೇಕಾದುದು ಬಹಳವಾಗಿದೆ. ಆದರೆ ಈಗ ಹೆಚ್ಚು ಹೇಳ ಹೋಗುವುದಿಲ್ಲ. ಏಕೆಂದರೆ ಸೂರ್ಯನು ಅಸ್ತನಾಗಿ ಬಿಟ್ಟರೆ ನಮ್ಮ ಯುದ್ಧಕ್ಕೆ ವಿಘ್ನ ಉಂಟಾಗುತ್ತದೆ. 1000 ರಾಕ್ಷಸರನ್ನು ಕೊಂದಿರುವೆ. ನಿನ್ನನ್ನು ವಿನಾಶಗೊಳಿಸಿ ಆ ಎಲ್ಲ ರಾಕ್ಷಸರ ಬಂಧುಗಳ ಕಣ್ಣೀರನ್ನು ಒರೆಸುತ್ತೇನೆ. ನಿನ್ನ ಸಂಹಾರದಿಂದಲೇ ರಾಕ್ಷಸರ ಬಂಧುಗಳಿಗೆ ಸಮಾಧಾನವಾಗುತ್ತದೆ. ಖರನು ಹೀಗೆ ಹೇಳಿ ಅತ್ಯಂತ ಕ್ರುದ್ಧನಾಗಿ ತನ್ನ ಕೈಲಿದ್ದ ಶ್ರೇಷ್ಠವಾದ ಗದೆಯನ್ನು ಇಂದ್ರನು ಪ್ರದೀಪ್ತವಾದ ವಜ್ರಾಯುಧವನ್ನು ಶತ್ರುಗಳ ಮೇಲೆ ಪ್ರಯೋಗಿಸುವಂತೆ ಶ್ರೀರಾಮನ ಮೇಲೆಸೆದನು. ಖರನ ತೋಳಿನಿಂದ ವಿಪ್ರಮುಕ್ತವಾಗಿದ್ದ ದೇದೀಪ್ಯಮಾನವಾಗಿದ್ದ ಆ ಮಹಾಗದೆಯು ರಾಮನಿಗೂ ಖರನಿಗೂ ನಡುವೆ ಇದ್ದ ವೃಕ್ಷಗಳನ್ನು, ಲತೆಗಳನ್ನು, ಪೊದರುಗಳನ್ನು ಸುಟ್ಟು ಹಾಕುತ್ತಾ ರಾಮನ ಸಮೀಪಕ್ಕೆ ಹೋಯಿತು. ಇದ್ದ ಪ್ರಜ್ವಲಿಸುತ್ತಾ ಅಂತರಿಕ್ಷದ ಮಾರ್ಗವಾಗಿ ತನ್ನ ಕಡೆಗೆ ರಭಸದಿಂದ ಬರುತ್ತಿದ್ದ ಆ ಮಹಾಗದೆಯನ್ನು ಶ್ರೀರಾಮನು ಹಲವಾರು ಬಾಣಗಳಿಂದ ಅನೇಕ ಪ್ರಕಾರವಾಗಿ ಕತ್ತರಿಸಿದನು. ಮಂತ್ರೌಷಧಿಗಳ ಬಲದಿಂದ ವಿಷಸರ್ಪವು ನಿಶ್ಚೇಷ್ಟಿತವಾಗಿ ಕೆಳಗೆ ಬೀಳುವಂತೆ ಆ ಮಹಾಗದೆಯು ಶ್ರೀರಾಮನ ಬಾಣಗಳಿಂದ ಕತ್ತರಿಸಲ್ಪಟ್ಟು ಹಲವಾರು ಚೂರುಗಳಾಗಿ ಕೆಳಕ್ಕೆ ಬಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ 29ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.